Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ, ಈ ದಿನ ನಮ್ಮ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯವರ ಒಂದು ನೌಕರರ ಸಂಘ ಇದೆ. ಆ ನೌಕರರ ಸಂಘದ ಅಧ್ಯಕ್ಷರಾಗಿ ಗೋವಿಂದರಾಜ್ ಅವರು ಜೈಬೇರಿ ಬಾರಿಸಿರ್ತಾರೆ. ಇಪ್ಪತ್ತೊಂದು ಅಭ್ಯರ್ಥಿಗಳು ಇವರದೇ ಸಿಂಡಿಕೇಟು ಬಂದಿರೋದು ನಿಜವಾಗ್ಲೂ ತುಂಬ ಶೋಚನೀಯ. ಆ ಒಂದು ಇದರಿಂದ ಇಲ್ಲಿನ ನೌಕರರು ಮತ್ತು ಅಧಿಕಾರಿಗಳು ಆ ಒಂದು ಗೋವಿಂದರಾಜ್ ಅವರ ಅಧ್ಯಕ್ಷತೆಗೆ ಖುಷಿಪಟ್ಟು ಅವರನ್ನು ಒಂದು ಸನ್ಮಾನ ಮಾಡ್ತಾಯಿದ್ದಾರೆ ಮತ್ತು ನೌಕರರ ಸಂಘದವರು ಕೂಡ ಸನ್ಮಾನ ಮಾಡ್ತಾಯಿದ್ದಾರೆ. ತಾವು ನೋಡ್ಬೋದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೌಕರರ ಸಂಘದವರು ದಿನಾಂಕ ಇಪ್ಪತ್ತು ಎಂಟು ಇಪ್ಪತ್ತೈದು ಚುನಾವಣೆ ನಡೆದಿರುತ್ತೆ. ಅದರಲ್ಲಿ ಉದಯ ಸೂರ್ಯ ತಂಡವು ಸರ್ವ ಜನಾಂಗೀಯ ಶಾಂತಿಯ ತೋಟ ಎಂಬ ವಾಕ್ಯದೊಂದಿಗೆ ಉದಯ ಸೂರ್ಯ ತಂಡದವರು ವಜ್ರದ ಗುರುತಿನ ಇಪ್ಪತ್ತೊಂದು ಅಭ್ಯರ್ಥಿಗಳು ಸ್ಪರ್ಧಿಸಿರುತ್ತಾರೆ. ಈ ಸ್ಪರ್ಧೆಗೆ ತುಂಬ ಜಯ ಸಿಕ್ಕಿರುತ್ತೆ. ಇಪ್ಪತ್ತೊಂದು ಸ್ಥಾನದಿಂದ ಇಪ್ಪತ್ತೊಂದು ಸ್ಥಾನಗಳಿಗೂ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯವರು ಗೆಲುವನ್ನು ಸಾಧಿಸುತ್ತಾರೆ. ಆ ಗೆಲುವಿನ ಹಿಂದೆ ಯಾರ್ಯಾರಿದ್ದಾರೆ ಅಂತಂದರೆ, ಗೋವಿಂದರಾಜ್ ಅವರು ಅಧ್ಯಕ್ಷರಾಗಿರ್ತಾರೆ, ರವೀಂದ್ರ ಎಸ್ ಉಪಾಧ್ಯಕ್ಷರಾಗಿರ್ತಾರೆ, ಕೂಡಲ ಸಂಗಮಪ್ಪ ಮಧ್ಯ ಮ ಪ್ರಾಥಮಿಕ ಪ್ರಥಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ಇನ್ನು ಮಹೇಂದ್ರ ರಾಜು ಜಿ ಜಂಟಿ ಕಾರ್ಯದರ್ಶಿ, ಚಂದ್ರಮೋಹನ್ ಎಸ್ ಸಿ ಸಂಘಟನಾ ಕಾರ್ಯದರ್ಶಿ, ವರದರಾಯಸ್ವಾಮಿ ಜಿ ಖಜಾಂಚಿಯಾಗಿದ್ದರೆ, ಇನ್ನು ಉಳಿದ ಹದಿನಾರು ಜನ ಹದಿನೈದು ಜನ ಕಾರ್ಯಕರ್ತಿ ಸಮ ಸದಸ್ಯರಾಗಿರ್ತಾರೆ. ಅವ್ರನ್ನೂ ತಾವು ನೋಡ್ಬೋದು ವೀಕ್ಷಕರೇ. ಕಾರ್ಯಕಾರಿ ಸಮಿತಿಯ ಸದಸ್ಯರೆಂದರೆ ತಾವು ನೋಡ್ಬೋದು, ಅರಗಿಶೆಟ್ಟಿ ವೀರೇಶ್, ರಾಮಲಿಂಗ, ಸುನಿಲ್ ಕುಮಾರ್ ಎಂ ಎಸ್, ಮಮತಾ ಆರ್, ಮಾರುತಿ ಹಾಗೂ ಬೋರಲಿಂಗಯ್ಯ ಬಿ ಸಿ, ಶ್ರೀಮತಿ ರಜನಾ ಬಾನು S, Shri Pramod B V, Munireddy, Waseem B S, Shri Mahesh B, Suraj Gowda P, Bhadrappa, Raghu G, Sandeep. ಈ ಹದಿನೈದು ಜನ ಸದಸ್ಯರು ಭಾರೀ ಭರ್ಜರಿ ಜಯ ಗಳಿಸಿರ್ತಾರೆ. ಆ ಒಂದು ಇದರಿಂದ ಈ ದಿನ ಈ ಒಂದು ಅಧ್ಯಕ್ಷರಿಗೆ ಒಂದು ಸನ್ಮಾನವನ್ನು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಹಮ್ಮಿಕೊಂಡಿರ್ತಾರೆ. ತಾವು ನೋಡ್ಬೋದು ವೀಕ್ಷಕ.
ನೋಡಿ ವೀಕ್ಷಕರೇ, ಈಗ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಗುತ್ತಿಗೆದಾರರ ತಮ್ಮ ಹೆಸರು ಜಿಯಾವುಲ್ಲಾ ಅಧ್ಯಕ್ಷತೆಯಲ್ಲಿ ಈ ಒಂದು ಸನ್ಮಾನವನ್ನು ಗೋವಿಂದರಾಜು ಅವರು ಅಧ್ಯಕ್ಷರಾಗಿರೋದ್ರಿಂದ, ಜೈಬೇರಿ ಬಾರಿಸಿರೋದ್ರಿಂದ ಅವರ ಒಂದು ಮುಖಂಡತ್ವಕ್ಕೆ ಇವರು ಒಂದು ಇದು ಮಾಡಿ ಅವರು ಒಂದು ಪುಷ್ಪಮಾಲೆಯನ್ನು ಅರ್ಪಿಸಿದ್ದಾರೆ. ಇವರೆಲ್ಲ ಗುತ್ತಿಗೆದಾರರು.
ಏಯ್ ಏ ಇಲ್ಲ ಇಲ್ಲ ಇಲ್ಲ, ನೀವೆಲ್ಲ ನಮ್ಮ ಮನೆಯವರು, ನೀವೆಲ್ಲ ದೂರ ಹೋಗ್ಬಿಟ್ರೆ ಈಗ.
ನೋಡಿ, ಇನ್ನೊಬ್ಬರು ಪಾಪ ರುದ್ರಾಕ್ಷಿ ಮಾಲೆಯನ್ನೇ ಅರ್ಪಣೆ ಮಾಡ್ತಾ ಇದ್ದಾರೆ. ರೇಷ್ಮೆ ಶಾಲೆಯನ್ನು ಹೊದಿಸಿ ಇವ್ರಿಗೊಂದು ಸನ್ಮಾನ ಮಾಡ್ತಾ ಇದ್ದಾರೆ ಗೋವಿಂದರಾಜ್ ಅವ್ರಿಗೆ. ತಾವು ನೋಡ್ಬೋದು ವೀಕ್ಷಕರೇ.
ಬರ್ರಿ, ಏಯ್ ಬಾರ ಹುಡುಗ ನೀನು, ಆಮೇಲೆ ಈ ಕಡೆ ಬಾ, ಕೊಟ್ಬಿಟ್ಟು ಬಾ ಹುಡುಗರಿಗೆ.
ಎಲ್ಲಿ ಬರ ಸೈಯದ?
ಏ, ಅಲ್ಲಿ ಕೊಡು ಸೈಯದ್.
ಈ ಸೈಡ್ ಬರ್ಬಾ,
ಹಿಂದೆ ಬನ್ನಿ ಆರಾಮಾಗಿ. ಹಾ, ಒಂಚೂರು ಹಿಂಗೆ ಅಗಲ ಆಗ್ಬಿಡಿ ನೀವೇನೆ. ಅಣ್ಣ, ನೀವೇ ಒಂಚೂರು ಅಗಲ ಆಗ್ಬಿಡಿ. ಹಾ, ನೀವೇ ಹಿಂಗೆ ಹಿಂಗೆ. ಹಾ, ಫ್ರೀ ಆಗಿರುತ್ತೆ. ಎಸ್.
ನೋಡಿ, ಇರೋ ವಿಶೇಷವಾಗಿ ಈ ತಂಡದವರು ರುದ್ರಾಕ್ಷಿ ಮಾಲೆನೇ ಹಾಕಿದ್ದಾರೆ. ನಿಜವಾಗ್ಲೂ ಈ ರುದ್ರಾಕ್ಷಿ ಮಾಲೆ ತುಂಬ ಚೆನ್ನಾಗಿದೆ ಅಂತ ಅವರು ಹೊಗಳ್ತಾ ಇದ್ದಾರೆ. ನೋಡಿ, ಈ ಗುತ್ತಿಗೆದಾರರ ತಂಡ ಇದೆ. ಜಿಯಾವುಲ್ಲಾ ಮುಖಂಡತ್ವದಲ್ಲಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಯಾಕೆ ಸನ್ಮಾನ ಮಾಡಿದ್ರು, ಯಾವ ರೀತಿ ಸನ್ಮಾನ ಮಾಡಿದ್ರು ಅಂತ ಅವರೇ ಹೇಳ್ತಾರೆ. ಜಿಯಾವುಲ್ಲಾ ಅವ್ರನ್ನೇ ಈಗ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಅಧ್ಯಕ್ಷರಿಗೆ ಒಂದು ಸನ್ಮಾನ ಮಾಡಿದ್ದೀರಾ, ಸಂತೋಷ. ಏನಕ್ಕೆ ಸನ್ಮಾನ ಮಾಡಿದ್ದೀರಾ?
ಸರ್, ಅವರು ನಮ್ಮ ಆಫೀಸಲ್ಲಿ ಸುಮಾರು ಒಂದು ಹತ್ತು ನಾಲ್ಕು ಹದಿನೈದು ವರ್ಷದಿಂದ ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೊಂಡು ಬಂದಿದ್ದಾರೆ. ಒಳ್ಳೆ ಲೀಡ್ರಿಂದ ಇವತ್ತು ಒಂದು ದೊಡ್ಡ ಅಧ್ಯಕ್ಷತೆ ತಗೊಂಡ್ಬಂದಿದ್ದಾರೆ. ಇನ್ನೊಂದು ಅವ್ರ ತಂಡದವರು ಇಪ್ಪತ್ತೊಂದು ಜನನು ಗೆದ್ದು ಬಂದಿದ್ದಾರೆ. ಅದೊಂದು ತುಂಬ ಖುಷಿ ಆಗ್ತದೆ. ಇದು ಅವ್ರ ಮನೆ, ಇದು ಅದೇ ಥರ ನಮ್ಮ ಮನೆ ಈ ಥರ ಯಾವ್ದು ಲೋಕಲ್ ಇದೆ, ಇವತ್ತುವರೆಗೂ ಅವರು ವರ್ಗಾವಣೆನೇ ಆಗಿಲ್ಲ.
ಹ್ಞೂ
ಇವತ್ತು ಗೆದ್ದು ಬಂದಿದ್ದಾರೆ, ತುಂಬ ಖುಷಿ ಆಗ್ತದೆ ನಮಗೆ. ಅವ್ರು ಗೆದ್ದಿರೋದೆಲ್ಲ ನಾವು ಪ್ರತಿಯೊಬ್ಬರು ಗೆದ್ದಂಗೆ ಆಗ್ತದೆ ಇದು.
ನಿಮ್ಗೊಂದು ಒಳ್ಳೆ ಮುಖಂಡರು ಸಿಕ್ಕಿದ್ದಾರೆ ಅಂತ ಖುಷಿ.
ತುಂಬ ಒಳ್ಳೆ ಮುಖಂಡರು. ಇನ್ನೊಂದು ಇಪ್ಪತ್ತೊಂದು ಜನನು ನಮ್ಮ ತಂಡದವರು ಸಿಕ್ಕಿರೋದ್ರಿಂದ ಇಪ್ಪತ್ತೊಂದು ಜನನು ಅವರು ಗೆಲ್ಸ್ಕೊಂಡು ಬಂದಿದ್ದಾರೆ.
ಹ್ಞೂ ಅದು ಒಂದೇ ತಂಡದಲ್ಲೇ ಇಪ್ಪತ್ತೊಂದು ಜನನೂ ಒಂದೇ ಸಮಬಲ ಗೆಲ್ಲಬೇಕು ಅಂದರೆ ತುಂಬ ಕಷ್ಟ. ಹಾಂ
ಆದ್ರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಆ ಥರ ಖುಷಿ ಇದೆ ಇದು ನಮಗೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಆ ಕಾಂಟ್ರಾಕ್ಟರ್ಸ್ ಯಾರ್ಯಾರಿದ್ದಾರೆ ಅವ್ರನ್ನೂ ತುಂಬ ಖುಷಿ ಪಡ್ತಾವ್ರೆ.
ಆಗುತ್ತೆ.
ಈಗ ಓ ಸಿ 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 ಎಲ್ಲ ಅಂತ ಹೇಳಿ ಆಗ್ತಾ ಇದೆ.
ಹಾಂ,
ಈ ಕೆಲವೊಂದು ಬಿಲ್ಡಿಂಗ್ಗಳಿಗೆಲ್ಲ ಅನುಮತಿ ಪಡ್ತಾ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ಹಾಂ
ಈಗ ಅವ್ರ ಮುಖಾಂತರ ನಮಗೆ ಒಂದು ಅನುಕೂಲ ಆಗ್ತದೆ.
ಹ್ಞೂ ಒಟ್ಟಲ್ಲಿ ಒಂದು ಒಳ್ಳೆ ಪಾರದರ್ಶಕವಾದ ಮುಖಂಡರು ಸಿಕ್ಕಿದ್ರು ಅಂತ ನಿಮ್ಗೆ ಖುಷಿ.
ತುಂಬ ಒಳ್ಳೆ ಮುಖಂಡರು ಸಿಕ್ಕಿದ್ದಾರೆ ನಮಗೆ.
ಹಾಂ ಹಾಂ ಓಕೆ, ತುಂಬ thank you sir. ಹೇಳಿ ಸರ್, ಫಸ್ಟಿಂದ ಹೇಳಿ.
ಕಳೆದ ಇಪ್ಪತ್ತನೇ ತಾರೀಕು ಚುನಾವಣೆಯಲ್ಲಿ ಈ ಒಂದು ನೌಕರ ಸಂಘದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಾವು ಏನು ಉದಯ ಸೂರ್ಯ ತಂಡದಿಂದ ಇಪ್ಪತ್ತೊಂದು ಅಭ್ಯರ್ಥಿಗಳು ಕಣಕ್ಕಿಳಿದಿದ್ವಿ. ಈ ಒಂದು ತಂಡದ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಜನಗಳನ್ನು ನಮ್ಮ ಅಧಿಕಾರಿ ನೌಕರರುಗಳು ಜಯಶಾಲಿಯಾಗಿ ಮಾಡಿದ್ದಾರೆ. ಈ ಜಯಶಾಲಿ ಏನೇ ಆಗಿರೋದಕ್ಕೆ ಕಾರಣಕರ್ತರು ನಮ್ಮ ಅಧಿಕಾರಿ ನೌಕರರು.
ಹ್ಞೂ
ಈ ಒಂದು ಗೆಲುವು ಅವ್ರಿಗೆ ಸಲ್ಲಬೇಕು. ಮತ್ತು ನಾವು ಏನು ಅವರಿಗೆ ಭರವಸೆಗಳನ್ನು ಚುನಾವಣೆ ಸಂದರ್ಭಗಳಲ್ಲಿ ಕೊಟ್ಟಿದ್ವಿ, ಹಂತ ಹಂತವಾಗಿ ಆ ಒಂದು ಕೆಲಸ ಕಾರ್ಯಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಎಲ್ಲ ಸಕಲ ಸವಲತ್ತುಗಳನ್ನು ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ತಲುಪುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಈ ಮಾತನ್ನು.
ಅಲ್ಲ, ಚುನಾವಣೆ ಏನು ಪ್ರಣಾಳಿಕೆ ಪಟ್ಟಿ ಏನಿತ್ತು ಸರ್ ನಿಮ್ಮದು ಮೈನ್?
ನಮ್ಮಲ್ಲಿ ಮೇ ಮೊದಲನೇದಾಗಿ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಬರಬೇಕಾದಂಥ ವೇತನ ಪರಿಷ್ಕರಣೆ ಭಾಳ ವಿಳಂಬ ಆಗಿದೆ, ಅದನ್ನು ಕೂಡ ತರಬೇಕಾಗಿದೆ ಶೀಘ್ರದಲ್ಲಿ. ಮತ್ತು C and R C and ಆರು ನಮ್ಮಲ್ಲಿ ಸರ್ಕಾರದಿಂದ ಒಂದು ಆದೇಶ ಆಗಿತ್ತು, ಇತ್ತೀಚಿನ ದಿನಗಳಿಗೆ ಅನುಗುಣವಾಗಿ ಒಂದು ಸಿ ಆ್ಯಂಡ್ ಆರ್ನ ಮಾರ್ಪಾಡು ಮಾಡ್ಕೊಳ್ಳಿ ಅಂತ. ಅದು ಸಹ ಸರ್ಕಾರದ ಮಟ್ಟದಲ್ಲಿದೆ, ಅದು ಶೀಘ್ರದಲ್ಲೇ ಬರುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಲ್ಲದೆ ರಿಕ್ರೂಟ್ಮೆಂಟು ನಾವು ಸಾ ನಾಲ್ಕು ಸಾವಿರದ ಐನೂರು ಜನ ಇರ್ತಕ್ಕಂಥ ಈ ಮಂಡಳಿ ನೌಕರ ಸಂಖ್ಯೆ ಈಗ ಸಾವಿರದ ಏಳ್ನೂರಕ್ಕೆ ಕುಸಿದಿದೆ. ಆ ಒಂದು ಕುಸಿದಿರ್ತಕ್ಕಂಥ ನೌಕರ ಸಂಖ್ಯೆಯನ್ನು ದ್ವಿಗುಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಮಂತ್ರವಾಗಿದೆ. ಅದನ್ನು ಸಹ ಈ ಒಂದು ಪ್ರಣಾಳಿಕೆಯಲ್ಲಿ ನಾವು ಪ್ರಕಟಿಸಿ ಮುಂದಿನ ದಿನಗಳಲ್ಲಿ ಆ ಕೆಲಸ ಕಾರ್ಯಗಳನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಎಷ್ಟು ವಲಯಗಳು ಬರುತ್ತೆ ಸರ್ ನಿಮ್ಮ ಅಂಡರಲ್ಲೇ?
ಎಲ್ಲ B B W S S B ಅಂದರೆ ಎಲ್ಲ ಒಂದೇನೆ ಬರುತ್ತೆ.
ಎಂಟೈರ್ ಎಂಟೈರ್ ನಮ್ಮ ಬೆಂಗಳೂರು ಎಷ್ಟಿದೆಯಾ ಎಷ್ಟು ಎಲ್ಲದಕ್ಕೂ?
ಎಸ್ ಎಸ್ ಸರ್, ಹೌದು ಹೌದು ಹೌದು.
ಹಾಂ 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 ಮತ್ತು ನೀವು ಚುನಾವಣೆ ಆದಮೇಲೆ ಸಪ್ರೇಟಾಗಿ ನೀವು ಯಾಕತ್ರ ಯಾವುದೇ ಒಂದು ಚುನಾವಣೆಯಲ್ಲಿ ಯಾರೇ ಗೆದ್ರೂ ನಂದು ಅಂತ ಒಂದು ಮೆಮೊರಿ ಪವರ್ ಇರಬೇಕು, ನಾನು ಹೋದ್ರೂ ಒಂದು ಕಾರ್ಯ ಸಾಧನೆ ಮಾಡಬೇಕು ಅಂತ ಒಂದು ಗುರಿ ಇರುತ್ತೆ. ಆ ಗುರಿ ನೀವೇನು ಹೊಂದ್ಕೊಂಡಿದ್ದೀರಾ? ನೌಕರರಿಗೆ ಯಾವ ರೀತಿ ಸಹಾಯ ಹಸ್ತ ನೀಡ್ತೀರಾ?
ಈಗಾಗಲೇ ನಾವು ಪ್ರಣಾಳಿಕೆಯಲ್ಲಿ ನೌಕರರಿಗೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ನಾವು ಆಗಲೇ ಮುದ್ರ ಮಾಡಿದ್ವಿ. ಆ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಶೀಘ್ರದಲ್ಲೇ ನಾವು ಕೈಗೆತ್ತಿಕೊಂಡು ಪ್ರತಿ ಹಂತದಲ್ಲೂ ನೌಕರರಿಗೆ ಒಳ್ಳೇದು ಮಾಡಬೇಕು, ನೌಕರರಿಗೆ ಏನು ಸವಲತ್ತುಗಳು ಸಿಗಬೇಕು ಅದು ಆಡಳಿತ ವರ್ಗದಿಂದ ಪಡ್ಕೊಳ್ಳುವಂಥ ಕೆಲಸವನ್ನು ನಾವು ಶೀಘ್ರದಲ್ಲೇ ಮಾಡ್ತಾ ಇದ್ದೀವಿ ಸರ್, ಅದು ಮಾಡ್ತೀವಿ ಸರ್. ಭರವಸೆಗಳನ್ನು ಕೊಟ್ಟಿದ್ದೀವಿ.
ಹ್ಞೂ
ಅದರಲ್ಲಿ ಮುಖ್ಯವಾದಂಥದ್ದು ಈಗಾಗಲೇ ತಡವಾಗಿರ್ತಕ್ಕಂಥ ಮಂಡಳಿಯ ವೇತನ ಪರಿಷ್ಕರಣೆ, ಅದನ್ನು ಮಾಡೇ ತೀರಬೇಕು. ಅದು ವಿತ್ ಅರಿಯಸ್ ತಂದು ಕೊಡಬೇಕು ಅಂಥದ್ದು ನಮ್ಮ ಒಂದು ಮುಖ್ಯವಾದಂಥ ಧ್ಯೇಯ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಕಾರ್ಯಗಳನ್ನು ನಾವು ಮಂಡಳಿಯ ಆಡಳಿತ ವರ್ಗ ಮತ್ತು ಸರ್ಕಾರದ ಮಟ್ಟದಲ್ಲೂ ನಾವು ಕ್ರಮ ಕೈಗೊಳ್ಳುವಂಥ ರೀತಿಯಲ್ಲಿ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅದನ್ನು ನಾವು ಇತ್ತೀಚೆಗೆ ಬಹಳ ಶೀಘ್ರದಲ್ಲೇ ಮಾಡೇ ತೀರ್ತೀವಿ. ಅದು ನಮ್ಮ ಒಂದು ಅಚೀವ್ಮೆಂಟ್. ಅದಲ್ಲದೆ ಇನ್ನೂ ಸಾಕಷ್ಟು ಯೋಜನೆಗಳು ನಮ್ಮ ನೌಕರ ಸಂಘದಲ್ಲಿ, ಅದು ನಮ್ಮ ತಂಡದಲ್ಲಿ ಇದೆ, ಅದನ್ನು ಸಹ ಮುಂದಿನ ದಿನಗಳಲ್ಲಿ ಮಾಡೇ ತೀರ್ತೀವಿ
ಸರಿ, ಅದೇನೋ ಸಂತೋಷ. ನಮ್ಮ ಜನಸಾಮಾನ್ಯರಿಗೆ ಏನು ಕೊಡುಗೆ ಕೊಡ್ತೀರಾ ನೀವು? ನಿಮ್ಮ ನೌಕರರು ಮತ ಹಾಕಿದ್ದಾರೆ, ಅದಕ್ಕೆ ಕೊಡೋದು ಜವಾಬ್ದಾರಿ, ಓಕೆ.
ಸರ್.
ಬಟ್ ಅದು ವಿಶೇಷವಾಗಿ ನಮ್ಮ ಒಂದು ಜನಸಾಮಾನ್ಯರಿಗೆ, ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ಜನಸಾಮಾನ್ಯರು.
ಏನು ಬೃಹದಾಕಾರವಾಗಿ ಬೆಳೆದಂಥ ಈ ಒಂದು ನಗರ, ಈ ನಗರಕ್ಕೆ ನೀರು ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಮಂಡಳಿ ಜವಾಬ್ದಾರಿಯಾಗಿದೆ. ಈ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಅಂತಂದರೆ ನೌಕರ ಸಂಖ್ಯೆ ಹೆಚ್ಚಳ ಆಗಬೇಕು. ನೌಕರ ಸಂಖ್ಯೆ ಹೆಚ್ಚಳ ಆದಾಗ ಮಾತ್ರ ನಾವು ಈ ಒಂದು ನೌಕರರಿಗೆ, ಸಾರ್ವಜನಿಕರಿಗೆ ಈಸಿಯಾಗಿ ನಾವು ಏನು ಕೊಡ್ತಾ ಇದ್ದೀವಿ ಸವಲತ್ತುಗಳನ್ನು ಅದನ್ನು ಕೊಡೋದಕ್ಕೆ ಸಾಧ್ಯ. ಈಗ ನಾವು ಸಾವಿರದ ಏಳ್ನೂರು ಜನ ಇದ್ದೀವಿ. ಆ ಸಾವಿರದ ಏಳ್ನೂರು ಜನ ನಾಲ್ಕು ಸಾವಿರ ಜನ ಆದಾಗ ಅಥವಾ ನಾಲ್ಕೂವರೆ ಸಾವಿರ ಜನ ನಮ್ಮದೇನು ವರ್ಕಿಂಗ್ ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತ್ ಬಂದಾಗ ನಾವು ನೌಕರ ಸಾರ್ವಜನಿಕರಿಗೆ ಅತೀ ವಿರಳ ಸರಳವಾಗಿ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಧ್ಯೇಯ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಒತ್ತಡ ಹಾಕ್ತಾ ಇದ್ದೀವಿ. ಪೂರ್ಣ ಪ್ರಮಾಣದಲ್ಲಿ ಕಾಯಂ ನೌಕರರುಗಳನ್ನ ನೇಮಕಾತಿ ಮಾಡಿ ಅಂತಕ್ಕಂಥದ್ದು. ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಮಟ್ಟದಲ್ಲಿ ನಾವು ಚರ್ಚೆಗಳನ್ನ ಮಾಡ್ತಾ ಮಂಡಳಿಗೆ ಕಾಯಂ ನೌಕರರುಗಳನ್ನ ಸಂಖ್ಯೆಯನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಇನ್ನೊಂದು ನಿಜವಾಗ್ಲೂ ದೊಡ್ಡ ಕೆಲಸ ನಿಮ್ಮ ಮೇಲೆ ಬಿದ್ದಿದೆ. ಏನಂದರೆ, ಬರೀ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಾಗ ಆಟ ಆಡ್ಕೊಂಡು ಕೆಲಸ ಮಾಡ್ಬೋದಾಗಿತ್ತು. ಆದರೆ ಈಗ Greater Bengaluru one two triple four ಬಲ್ ಆಗಿದೆ ಬೆಂಗಳೂರು.
ಹೌದು
ಯಾವ ರೀತಿ ಇದನ್ನು ನೀವು ನಿರ್ವಹಿಸ್ತೀರಾ ಅಂತ?
ಸರ್, ಅದೇನೇ ಸರ್, ಈಗ ನಾನು ಏನೇ ಹೇಳಿದೆ, ಈಗ ನೌಕರರ ಸಂಖ್ಯೆ ಹೆಚ್ಚಳ ಆದಾಗ ನೀವು ಯಾವ ಗ್ರೇಟರ್ ಬೆಂಗಳೂರನ್ನ ನಾವು ಆದ್ರೂ ಸಹ ನಾವು ನಾವು ನೌಕರನ್ನ ಇರ್ತಕ್ಕಂಥ ನೌಕರನ್ನ ಇಟ್ಕೊಂಡು ನಾವು ಕೆಲಸ ಕಾರ್ಯಗಳನ್ನು ಸಾರ್ವಜನಿಕರಿಗೆ ಕೊಡುವಂಥ ಕೆಲಸವನ್ನು ಮಾಡ್ಬೋದು. ಒಂದು ವೇಳೆ ನೌಕರ ಸಂಖ್ಯೆ ಕ್ಷೀಣಿಸಿದಾಗ ನಾವು ಅದಕ್ಕೆ ಸ್ಪಂದಿಸೋದಕ್ಕೆ ಭಾಳ ಕಷ್ಟ ಆಗ್ತದೆ. ನಾವೇನು ಹೊರಗುತ್ತಿಗೆ ನೌಕರನ್ನ ಅವಲಂಬಿತವಾಗಿದ್ಕೊಂಡು ಅವರಿಂದ ನಾವು ಕೆಲಸ ಕಾರ್ಯಗಳನ್ನು ಸಾರ್ವಜನಿಕರಿಗೆ ಕೊಡೋವಂಥದ್ದು ಭಾಳ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ನೌಕರರ ಸಂಘದಿಂದ ನಾವು ಆಡಳಿತ ವರ್ಗವನ್ನು ಮತ್ತು ಸರ್ಕಾರವನ್ನು ಕೇಳೋದು ಏನು ಅಂತಂತಂದರೆ, ನಮಗೆ ಈ ನೌಕರರ ಸಂಖ್ಯೆ ಹೆಚ್ಚಿನ ಹೆಚ್ಚಳ ಮಾಡಿ, ಏನು ನಾಲ್ಕೂವರೆ ಸಾವಿರ ಜನಸಂಖ್ಯೆ ಇದೆ ಈಗ ಇತ್ತೀಚಿನ ಇದಕ್ಕೆ, ಅದನ್ನು ಹೆಚ್ಚಳ ಮಾಡಿ ನಮಗೆ ಅಧಿಕೃತವಾದಂಥ ನೌಕರರುಗಳು ಇತ್ತು ಅಂತಂತಂದರೆ ನಾವು ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಸಲ್ಲಿಸೋದಕ್ಕೆ ಸಹಾಯ ಆಗುತ್ತೆ.